Bheem Dhvani ನ್ಯೂಸ್ಗೆ ಸ್ವಾಗತ. ಚಾಲಕನ ನಿಯಂತ್ರಣಕ್ಕೆ ಸಿಗದೆ ರಸ್ತೆ ಪಕ್ಕಕ್ಕೆ k.s.r.t.c. ಬಸ್ ಜಾರಿದ ಘಟನೆ ಇಳಕಲ್ ತಾಲೂಕಿನ ಕರಡಿ ಬೂದಿಹಾಳ ರಸ್ತೆಯಲ್ಲಿ ಜರುಗಿದೆ. ರಸ್ತೆ ಪಕ್ಕದ ಭೂಮಿ PWD ಇಲಾಖೆ ಅಧಿಕಾರಿಗಳು ಅಗೆದಿದ್ರು. ಕುಡಿಯುವ ನೀರು ಸರಬರಾಜು ಕಾಮಗಾರಿಗೆಂದು ಅಗೆದಿದ್ರು. ಕಾಮಗಾರಿ ಸರಿಯಾದ ಸಮಯಕ್ಕೆ ಮಾಡದೆ ವಿಳಂಬ ತೋರಿದ ಹಿನ್ನೆಲೆ ಇಕ್ಕಟ್ಟಾದ ರಸ್ತೆಯಲ್ಲಿ ಸಂಚಾರಕ್ಕೆ ಸಮಸ್ಯೆ ಉಂಟಾಗಿದೆ. ಇಕ್ಕಟ್ಟಿನ ರಸ್ತೆಯಲ್ಲಿ ಚಾಲನೆ ವೇಳೆ ರಸ್ತೆ ಪಕ್ಕದ ಜಮೀನಿಗೆ ಬಸ್ಸು ವಾಲಿದೆ. ಬಸ್ನಲ್ಲಿ ಇದ್ದ ಹಲವರಿಗೆ ಗಾಯಗಳಾಗಿದ್ದು, ಇಳಕಲ್ನಿಂದ ಕರಡಿಗೆ ಹೊರಟಿದ್ದ k.s.r.t.c. ಬಸ್ ವೇಳೆ ಅವಘಡ ಸಂಭವಿಸಿದೆ. ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಕರಡಿ ಗ್ರಾಮದಲ್ಲಿ ಜರುಗಿದೆ.
ಏನಾಗೈತ್ರಿ? ಏನಾಗೈತ್ರಿ ಅಮ್ಮಾರ ನಿಮ್ಗೆ? ಏನು ಬಸ್ನಾಗ ಹೆಂಗೆ ಆತ್ರಿ ಇದು? ಹೌದ್ರಿ, ನಿಮ್ಗೆ ಏನಾಗೈತ್ರಿ?
ನನಗ್ರಿ ಅಲ್ಲಿ ಕುಂತಿದ್ದೀನಿ ರೀ, ಹೋಗಿ ಬ್ಯಾರೆ ಸೀಟಿಗೆ ಹೋಗಿ ದಕ್ ಅಂತ ಬಡ್ಸೋಣ ತಲೆ ಎಲ್ಲ ದಮ್ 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 ಅನ್ನತೈತಿ, ಕೈ ಸೇದಾ ಹತ್ತಿ ಬಿಟ್ಟೈತ್ರಿ.
ಹಾಂ. ಈಗ ಏನಾಗೈತ್ರಿ ನಿಮ್ಗೆ?
ಕೈ ತಲೆ ತ್ರಾಸ ಕೊಡಾತೈತ್ರಿ ಸ್ವಲ್ಪ.
ಹಾಂ ರೀ, ಹೌದ್ರಿ.
ತ್ರಾಸ ಕೊಡಾತೈತ್ರಿ. ಹೋಗ್ಬೇಕು ಅಂತ ನಡ್ಕೊಂತ ಹೋದ್ರೆ
ಹೌದ್ರಿ, ಆಯ್ತು ತಗೊಳ್ರಿ.